ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುಷ್ಟಗಿ ಹುಬ್ಬಳ್ಳಿ ನೂತನ ರೈಲಿಗೆ ಶೀಘ್ರದಲ್ಲೇ ಚಾಲನೆ ಸಿಗಲಿದೆ. ಕುಷ್ಟಗಿ ಪಟ್ಟಣದಲ್ಲಿ ನಿರ್ಮಾಣವಾಗಿರುವ ರೈಲ್ವೆ ನಿಲ್ದಾಣ ಉದ್ಘಾಟನೆ ಮತ್ತು ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ರೈಲ್ವೆ ಸಂಚಾರಕ್ಕೆ ಇದೇ ಮೇ 11 ಅಥವಾ 12ರಂದು ಕುಷ್ಟಗಿಯಲ್ಲಿ ಚಾಲನೆ ನೀಡಲಾಗುತ್ತೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದ್ದಾರೆ. ಕುಷ್ಟಗಿ ಹೊಸ ರೈಲು ನಿಲ್ದಾಣಕ್ಕೆ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಮಂಗಳವಾರ ಭೇಟಿ ನೀಡಿ ಮಾತನಾಡಿದರು. ಗದಗವಾಡಿ ಹೊಸ ರೈಲ್ವೆ ಯೋಜನೆ ವ್ಯಾಪ್ತಿಯ ಬ್ರಾಡ್ಗೇಜ್ ಹೊಸ ರೈಲು ಸಂಚಾರ ಹಾಗೂ ರೈಲ್ವೆ ನಿಲ್ದಾಣ ಉದ್ಘಾಟನೆ ಹಾಗೂ ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ರೈಲ್ವೆ ಸಂಚಾರಕ್ಕೆ ಚಾಲನೆ ಇದೇ ಮೇ 11 ಅಥವಾ 12ರಂದು ಉದ್ಘಾಟನೆ ಮಾಡಲಾಗುತ್ತೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಕೊಪ್ಪಳ ಸಂಸದ ಕೆ ರಾಜಶೇಖರ್ ಹಿಟ್ನಾಳ್, ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಸೇರಿ ಇನ್ನಿತರ ಗಣ್ಯರು ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದಿದ್ದಾರೆ. ಇದಕ್ಕೂ ಮುನ್ನ ರೈಲ್ವೆ ಇಲಾಖೆ ನೈಋತ್ಯ ವಲಯ ಎಇಇ ಅಶೋಕ ಮುದಗೌಡರು ಹಾಗೂ ಇಲಾಖೆಯವರಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಂಡಿದ್ದಾರೆ. ನಂತರ ಕಾರ್ಯಕ್ರಮದ ಸ್ಥಳ ಪರಿಶೀಲಿಸಿ ಸುಮಾರು 800,000 ಜನ ಪಾಲ್ಗೊಳ್ಳಲಿದ್ದಾರೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರು ಆದ ಅಶೋಕ ಬಳುಟಗಿ, ಉಮೇಶ್ ಯಾದವ್, ಸುಕುಮನಿ ಸ್ವಾಮಿ ಗುರುವಿನ್, ಶರಣಪ್ಪ ವಂದಾಲಿ, ವಾದಿರಾಜ್, ರೈಲ್ವೆ ಇಲಾಖೆ ನೈಋತ್ಯ ವಲಯ ಎಇಇ ಅಶೋಕ ಮುದಗೌಡರು ಸೇರಿ ಮತ್ತಿತರರು ಹಾಜರಿದ್ದರು.
ಆಗ್ಬೋದು ಅಂತ ಮೊನ್ನೆ ಫೋನ್ಯಾಗ ಮಾತಾಡಿದೆ. ಮತ್ತೆ ಯಾಕೆ ಡೇಟ್ ಹೆಚ್ಚು ಕಮ್ಮಿ ಅಂತಂತಂದರೆ, ನಾವು ಬಂದು ಚಾಲನೆ ಮಾಡಿದ ಮೇಲೆ ಯಾವ ಕಾರಣಕ್ಕೂ ಮತ್ತೆ ನಿಲ್ಲಬಾರ್ದು, ಅವತ್ತಿಂದ ಪ್ರಾರಂಭ ಆಗ್ಬೇಕು ಟ್ರೈನು ಹುಬ್ಳಿಗೆ ಓಡ್ಸಕ್ಕೆ ಅಂತಂತ ಹೇಳಿದ್ರು.
ಡೇಟ್
ಇಲ್ಲಿ ಎರಡು ಒಂದು ಬಾರಿ ಅಂತ ಅವ್ರು ಅಂದ್ರೆ, ಇಲ್ಲಿ ಎರಡು ಬಾರಿ ಮಾಡಿಸಿ ಸರ್ ಚಲೋ ಆಗುತ್ತೆ ನಿಮಗೆ, ಇಲ್ಲಕ್ಕೆ ಇದಾಗಲ್ಲ ಅಂತ ಹೇಳಿದ್ವಿ. ಆಯ್ತು, ಎರಡು ಬಾರಿ ಮಾಡ್ಸೋಣ ಅಂತ ಮಾತಾಡಿದ. ಅದಕ್ಕೆ ವೀಕ್ಷಣೆ ಮಾಡಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಎಲ್ಲ ಹೊತ್ತು ನೀವು ಇದು ಮಾಡಿಡ್ರಿ ಅಂತಕ್ಕಂಥ ಮಾತು ಹೇಳಿದ್ರು ಅವರು. ಅದಕ್ಕೆ ನೋಡೋಣ ಅಂತ ಬಂದಿದ್ವಿ, ನೋಡ್ಕೊಂಡು ಹೋಗೋಣ, ಕೆಳಗಡೆ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತೇಳಿ ಪ್ಲ್ಯಾನ್ ಮಾಡೋಕತ್ತೀವಿ ಸರ್.
ಡಿಪಾರ್ಟ್ಮೆಂಟ್ನವರು ಎಲ್ಲ ಮಾಡೋರು.
ಡಿಪಾರ್ಟ್ಮೆಂಟವ್ರು ಮಾಡ್ತಾರೆ, ಜನರಿಗಿನ್ನ ಕರ್ಕೊಂಬರ ಅವ್ರಿಗೆ ಕರ್ಕೊಂಬರಕ್ಕಾಗತ್ತೆ ಪಾಪ.
ಅದ
ನಾವು ಬರೋಕ್ಕೆ ಕೇಳ್ಬೇಕು ಸುತ್ತಮುತ್ತ ಹಳ್ಳಿಯನ್ನೆಲ್ಲರೂ. ಫಸ್ಟ್ ಟೈಮ್ ಆಗುತ್ತೆ.
ಜೋಶಿಯವ್ರು ಬರ್ತಾರೆ.
ಆ ಜೋಶಿಯರಿಗೆ ಹೇಳ್ತಾರೆ, ಜೋಶಿಯರು, ಬೊಮ್ಮೆಯರು, ಗದ್ದಿಗೌಡರು
ಜನ ಎಷ್ಟು?
ಸೇರ್ಬೋದು ಅಂತ ಐತೆ ನೋಡಿ ನಂದು 5-6 ಸಾವಿರ ಜನ
ವಾಲಂಟಿಯರ್ ಬರ್ಬೇಕು, ಲಕ್ಷಾಂತರ ಗಟ್ಟಲೆ ಎಲ್ಲ.
ಫಸ್ಟ್ ಟೈಮ್ ಬರೋಕತ್ತೈತಿ.
ಫೆಸಿಲಿಟಿ ಜನನ ಬರ್ಬೇಕಂತ ನನ್ನ ಕ್ರೆಡಿಟ್ ಯಾರಿಗೆ ಸೇರ್ತದೆ?
ಸೇರ್ತಂದ್ರೆ ಕುಷ್ಟಗಿ ಸೇರ್ಬೇಕಿದ್ರೆ
ಕಾಂಗ್ರೆಸ್ನವ್ರಿಗೆ, BJP?
ಯಾವೆಲ್ಲ ಸರ್ ಕುಷ್ಟಗಿ ಕಾಂಗ್ರೆಸ್ BJP ಏನೇ
ಇತ್ತು. ಗಾಡಿ ಸಂಗಣ್ಣವ್ರಿದ್ದ ಕ್ರೆಡಿಟ್ ತೊಗೊಂಡು ಭಾಳ ಪ್ರಯತ್ನ ಮಾಡಿದ್ರು ಅವರು.
ಅಲ್ಲಿ ಪಾಪ ಅವರು ಮಾಡಿದಾರೆ ಕೆಲಸ ಇಲ್ಲ ಅಂತ ಹೇಳ. ಅವರು ಬಂದು ಭಾಳಷ್ಟು ವಿಸಿಟ್ ಮಾಡ್ರೆ ಆಗಿಲ್ಲ, ಬಟ್ ಅವ್ರು ಪ್ರಾರಂಭ ಮಾಡಿದರು.
ಆಗಲಿಲ್ಲ ಅವ್ರು.
ಈಗಲೂ ಅದೇ ಗೌರ್ಮೆಂಟ್ ಇದೆ ಅಲ್ಲ ಸರ್, ಕಾಂಗ್ರೆಸ್ BJP ಪ್ರಶ್ನೆ ಏನು ಬರ್ತದೆ?
ಭಾಳ ದಿವಸ ನೆನೆಗುದಿಗೆ ಬಿದ್ದಿತ್ತು. ಅವರು ಸಂಸದಕ್ಕೆ ಸ್ಟಾರ್ಟ್ ಮಾಡಿದರು. ಮೋದಿಜಿ ಸರ್ಕಾರನೇ ಇತ್ತು. ಈಗ ಅದೇ ಇದೆ. ಮತ್ತು ನಮ್ಮ ಸಚಿವರು ಸೋಮಣ್ಣ ಸಾಹೇಬರು ಬಂದು ಇನಾಗ್ರೇಷನ್ ಮಾಡ್ತಾರೆ. ರಾಯರೆಡ್ಡಿ ಸಾಹೇಬರು ಕೇಳಿದ್ರು, ಮೊನ್ನೆ ಫೋನ್ ಮಾಡಿದ್ರು ನಂಗೆ.
ಏನು?
ಅದೇ ಎಲ್ಲಿ ಮಾಡೋದು, ಕುಷ್ಟಗಿ ಮಾಡಿಬಿಡ್ತೀರಾ ಅಂದರು. ಕುಷ್ಟಗಿ ಮಾಡ್ತೀವಿ ಸರ್ ಅಂತಂದೆ. ಆಯ್ತು, ಇಲ್ಲೇ ಮಾಡಾಡ್ತಾರೆ, ಅದೇನು ಪ್ರಶ್ನೆ ಇಲ್ಲ, ಅಲ್ಲೇ ಮಾಡಿ ಅಂತಂದು. ನೀವು ಬರ್ಬೇಕ್ರಿ ಅಂದೆ, ಬರ್ತೀನಿ ಅಂತ ಹೇಳಿ. ಸೇಮರ್ ಕೇಳೋಣ ಅಂತಂದ್ರೆ ಕೇಳ್ರಿ ನೋಡೋಣ, ಬರ್ತಾರಂದ್ರೆ ಮತ್ತೆ ಮಾಡಿಬಿಡೋಣ ಸರ್ ಅಂತ.
ಪ್ರೋಟೋಕಾಲ್ ಮೇಂಟೈನ್ ಮಾಡಿರ್ತೀರ?
ಅದ
ಯಾಕೆ ಸರ್?
ಪ್ರೋಟೋಕಾಲ್ ಮೇಂಟೈನ್ ಮಾಡಲೇಬೇಕು.
ಪ್ರೋಟೋಕಾಲ್ ಇರುತ್ತೆ.
ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರಿಗೂ ಮಾತಾಡಿ ನಾನು.
ಹ್ಞೂ.
10ಕ್ಕಾದ್ರೆ ನಾನು ಇರ್ತೀನಿ, 11 12 ಆದರೆ ಸಿಂಗಾಪುರಕ್ಕೆ ಹೋಗ್ತೀನಿ, ಮತ್ತು ಅಣ್ಣಗಾರ ಹೇಳ್ತೀನಿ ಅಂತಂದು. ನೀವು ಬರ್ರಿ ಇರ್ತಲ್ಲ ಅಂತಂದೆ. ಆಯ್ತು ನೋಡೋಣ.
ಅಲ್ಲ, ಇರ್ತವೆ.
ಅವರು ಮಾತಾಡ್ರಂತ,
ಹ್ಞೂ ಹ್ಞೂ.
ಅವ್ರ ಆಫೀಸಿಂದ ಮಾತಾಡ್ತಾರೆ, ಸೋಮಣ್ಣ ಸಾಹೇಬ್ರ ಆಫೀಸಿಂದ ಮಾತಾಡ್ತಾರೆ. ಒಟ್ಟು ಚಾಲನೆ.